H one B ವೀಸಾದಲ್ಲಿ ಹತ್ತಾರು ವರ್ಷಗಳಿಂದ ಅಮೆರಿಕದಲ್ಲಿ ನೆಲೆಸಿರೋ ವಿದೇಶಿಯರು ಅಲ್ಲೇ ಶಾಶ್ವತವಾಗಿ ನೆಲೆಸೋಕೆ ಅನುಕೂಲ ಮಾಡಿಕೊಡೋ ಗ್ರೀನ್ ಕಾರ್ಡ್ಗಾಗಿ ಅಪ್ಲೈ ಮಾಡಿ ಕಾಯ್ತಿದ್ದಾರೆ. ಅರ್ಜಿ ಹಾಕಿ ಹಲವು ವರ್ಷಗಳೇ ಕಳೆದರೂ ಇನ್ನೂ ಕೂಡ ಅವರ ಸರದಿ ಬಂದೇ ಇಲ್ಲ. ಆದರೆ ಅವರ ಮಕ್ಕಳಂತೂ ಬೆಳೀತಿದ್ದಾರೆ. ಅವರು ಟೀನೇಜ್ ದಾಟಿ ವಯಸ್ಕರಾಗ್ತಿದ್ದಾರೆ. ಅವರಲ್ಲಿ ಬಹಳಷ್ಟು ಮಕ್ಕಳ ವಯಸ್ಸು ಇಪ್ಪತ್ತೊಂದು ವರ್ಷ ಆಗ್ತಾ ಇದೆ. ಇದು ಗ್ರೀನ್ ಕಾರ್ಡ್ಗಾಗಿ ಕಾಯ್ತಿರೋರಿಗೆ ಎದೆಬಡಿತ ಹೆಚ್ಚಿಸುವ ವಿಷಯ. ಯಾಕಂದರೆ ಆ ವಯಸ್ಸು ದಾಟಿದ್ರೆ ಆ ಮಕ್ಕಳಿಗೆ ಗ್ರೀನ್ ಕಾರ್ಡ್ ಸಿಗೋದಿಲ್ಲ. ಒಂದೇ ಕುಟುಂಬದಲ್ಲೇ ಇದ್ದರೂ ಆದಷ್ಟು ಬೇಗ ಬೇರೆ ವೀಸಾದ ವ್ಯವಸ್ಥೆ ಮಾಡ್ಕೊಳ್ಬೇಕಾಗತ್ತೆ, ಇಲ್ವೇ ತಮ್ಮ ದೇಶಕ್ಕೆ ವಾಪಸ್ ಹೋಗಬೇಕಾಗತ್ತೆ. ಈ ನಿಯಮಗಳಲ್ಲಿ ಒಂದಷ್ಟು ಬದಲಾವಣೆಗಳು ಇನ್ನು ಕೆಲವೇ ದಿನಗಳಲ್ಲಿ ಜಾರಿಯಾಗ್ತಿವೆ. ಅದರಿಂದ ಗ್ರೀನ್ ಕಾರ್ಡ್ ಅರ್ಜಿದಾರರ ಮೇಲೆ ಏನು ಪರಿಣಾಮ ಬೀರುತ್ತೆ, ಯಾರೆಲ್ಲ ಇದರಿಂದ ಸಂಕಷ್ಟಕ್ಕೆ ಸಿಲುಕೊಳ್ತಾರೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಏನಿದು ಚೈಲ್ಡ್ ಸ್ಟೇಟಸ್ ಪ್ರೊಟೆಕ್ಷನ್ ಆಕ್ಟ್? ವಯಸ್ಸು ಇಪ್ಪತ್ತೊಂದು ವರ್ಷ ತುಂಬಿದರೆ ಏನಾಗುತ್ತೆ? ಅಮೆರಿಕ ಸರ್ಕಾರವು ಜಾರಿಗೆ ತರ್ತಿರುವ ಹೊಸ ನೀತಿಯಿಂದಾಗಿ ಎಚ್ ಒನ್ ಬಿ ವೀಸಾದಲ್ಲಿ ಅಮೆರಿಕದಲ್ಲಿ ನೆಲೆಸಿರೋ ಕುಟುಂಬಕ್ಕೆ ತಮ್ಮ ಮಕ್ಕಳು ಗ್ರೀನ್ ಕಾರ್ಡ್ ಪಡೆಯುವ ಅರ್ಹತೆಯಿಂದ ವಂಚಿತರಾಗೋ ದೊಡ್ಡ ಅಪಾಯ ಎದುರಾಗಿದೆ. ಆಗಸ್ಟ್ ಹದಿನೈದರಿಂದ ಜಾರಿಗೆ ಬರಲಿರುವ ಈ ಹೊಸ ನೀತಿಯು ಮಕ್ಕಳ ವಯಸ್ಸನ್ನು ಪರಿಗಣಿಸುವ ರೀತಿಯಲ್ಲೇ ಬದಲಾಯಿಸಲಾಗಿದೆ. ಇದರಿಂದಾಗಿ ಇಪ್ಪತ್ತೊಂದು ವರ್ಷ ತುಂಬಿದ ಮಕ್ಕಳು ತಮ್ಮ ಪೋಷಕರ ಜೊತೆ ಗ್ರೀನ್ ಕಾರ್ಡ್ ಪಡೆಯುವ ಅವಕಾಶವನ್ನು ಕಳೆದುಕೊಳ್ಳೋ ಸಾಧ್ಯತೆ ಇದೆ. ಎಚ್ ಒನ್ ಬಿ ವೀಸಾದಾರರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಭಾರತೀಯರ ಮೇಲೆ ಇದು ನೇರ ಮತ್ತು ಗಂಭೀರ ಪರಿಣಾಮ ಬೀರಲಿದೆ. ಮೊದಲಿಗೆ Child Status Protection Act C S P A ಬಗ್ಗೆ ತಿಳಿದುಕೊಳ್ಬೇಕು. ಗ್ರೀನ್ ಕಾರ್ಡ್ ಅರ್ಜಿ ಪ್ರಕ್ರಿಯೆ ವಿಳಂಬ ಆದಾಗ ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ತುಂಬಿ ಅವರು ಗ್ರೀನ್ ಕಾರ್ಡ್ ಅರ್ಹತೆ ಕಳೆದುಕೊಳ್ಳೋದನ್ನು ತಡೆಯೋಕೆ ಈ ಕಾನೂನನ್ನು ತರಲಾಗಿತ್ತು. ಇದು ಮಕ್ಕಳ ವಯಸ್ಸನ್ನು ಒಂದು ಹಂತದಲ್ಲಿ ಫ್ರೀಸ್ ಮಾಡಿ ಅವರಿಗೆ ಗ್ರೀನ್ ಕಾರ್ಡ್ ತಪ್ಪೋದ್ರಿಂದ ರಕ್ಷಣೆ ಕೊಡ್ತಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಬೈಡನ್ ಆಡಳಿತದ ಮಾರ್ಗದರ್ಶನದ ಪ್ರಕಾರ ಮಕ್ಕಳ ವಯಸ್ಸನ್ನು ಲೆಕ್ಕಾಚಾರ ಮಾಡೋಕೆ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳು ವೀಸಾ ಬುಲೆಟಿನ್ನ ಡೇಟ್ಸ್ ಫಾರ್ ಫೈಲಿಂಗ್ ಚಾರ್ಟ್ ಅನ್ನ ಬಳಸ್ತಿತ್ತು. ಅದರಿಂದಾಗಿ ಗ್ರೀನ್ ಕಾರ್ಡ್ಗಾಗಿ ಕಾಯ್ತಿರುವಾಗ ಇಪ್ಪತ್ತೊಂದು ವರ್ಷ ತುಂಬಿದ್ರೂ ಮಕ್ಕಳಿಗೆ ರಕ್ಷಣೆ ಸಿಗ್ತಿತ್ತು. ಆದರೆ ಹೊಸ ನೀತಿಯು ಈ ಪದ್ಧತಿಯನ್ನ ಬದಲಾಯಿಸಿ ಕಠಿಣವಾದ ಫೈನಲ್ ಆಕ್ಷನ್ ಡೇಟ್ಸ್ ಚಾರ್ಟ್ ಅನ್ನು ಬಳಸೋಕೆ ಆದೇಶ ಮಾಡಿದೆ. ಈ ದಿನಾಂಕವು ಸಾಮಾನ್ಯವಾಗಿ ಡೇಟ್ಸ್ ಫಾರ್ ಫೈಲಿಂಗ್ಗಿಂತ ತಡವಾಗಿರೋದ್ರಿಂದ ಮಕ್ಕಳಿಗೆ ಸಿಗ್ತಿದ್ದ ರಕ್ಷಣೆಯ ಅವಧಿ ಕಡಿಮೆ ಆಗುತ್ತೆ. ಅಂದರೆ ಫೈನಲ್ ಆಕ್ಷನ್ ಡೇಟ್ ಬರುವ ಮೊದಲೇ ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ತುಂಬಿದ್ರೆ ಅವರು ತಮ್ಮ ಪೋಷಕರ ಗ್ರೀನ್ ಕಾರ್ಡ್ ಅರ್ಜಿಯಿಂದ ಹೊರಗುಳಿಯುತ್ತಾರೆ. ಈ ಬದಲಾವಣೆಯು ಆಗಸ್ಟ್ ಹದಿನೈದರ ನಂತರ ಸಲ್ಲಿಸುವ ಎಲ್ಲ ಅರ್ಜಿಗಳಿಗೆ ಅನ್ವಯಿಸುತ್ತೆ. ಅದಕ್ಕೂ ಮೊದಲು ಸಲ್ಲಿಸಿದ ಅರ್ಜಿಗಳನ್ನು ಹಳೆಯ ನಿಯಮಗಳ ಅಡಿಯಲ್ಲೇ ಪರಿಶೀಲಿಸಲಾಗುತ್ತೆ. ಲಕ್ಷಾಂತರ ಮಕ್ಕಳ ಮೇಲೆ ಪರಿಣಾಮ.
ಈ ನೀತಿ ಬದಲಾವಣೆಯು ಭಾರತೀಯ ಎಚ್ ಒನ್ ಬಿ ವೀಸಾದಾರರ ಪಾಲಿಗೆ ದೊಡ್ಡ ಹೊಡೆತವಾಗಿದೆ. ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ ವಿಭಾಗಗಳಲ್ಲಿ, ವಿಶೇಷವಾಗಿ ಇ ಬಿ ಟು ಮತ್ತು ಇ ಬಿ ತ್ರೀ ಕ್ಯಾಟಗರಿಯಲ್ಲಿ ಭಾರತೀಯರು ಹತ್ತು ವರ್ಷಕ್ಕೂ ಹೆಚ್ಚು ಸಮಯ ಕಾಯಬೇಕಾದ ಪರಿಸ್ಥಿತಿ ಇದೆ. ಈ ವಿಳಂಬದಿಂದಾಗಿ ಅನೇಕ ಮಕ್ಕಳು ಗ್ರೀನ್ ಕಾರ್ಡ್ ಸಿಗೋಷ್ಟರಲ್ಲಿ ಇಪ್ಪತ್ತೊಂದು ವರ್ಷದ ಅಂಚಿಗೆ ತಲುಪ್ತಾರೆ ಅಥವಾ ಆ ವಯಸ್ಸು ದಾಟಿರ್ತಾರೆ. ಈಗ ಲೆಕ್ಕಾಚಾರದಿಂದಾಗಿ ಸಾವಿರಾರು ಭಾರತೀಯ ಮಕ್ಕಳು ಏಜಿಂಗ್ ಔಟ್, ಅಂದರೆ ವಯೋಮಿತಿ ಮೀರುವ ಅಪಾಯದಲ್ಲಿದ್ದಾರೆ. ಇದರಿಂದ ಅವರು ತಮ್ಮ ಪೋಷಕರೊಂದಿಗೆ ಗ್ರೀನ್ ಕಾರ್ಡ್ ಪಡೆಯುವ ಅರ್ಹತೆಯನ್ನು ಕಳೆದುಕೊಳ್ಳುವ ಅಪಾಯವಿದೆ. ತಮ್ಮ ಜೀವನದ ಬಹುಭಾಗವನ್ನು ಅಮೆರಿಕದಲ್ಲೇ ಕಳೆದು ಅಲ್ಲಿನ ಸಂಸ್ಕೃತಿಗೆ ಹೊಂದಿಕೊಂಡಿರೋ ಯುವಕ ಯುವತಿಯರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಕಾನೂನುಬದ್ಧ ಸ್ಥಾನಮಾನವನ್ನು ಕಳೆದುಕೊಂಡು ಅಮೆರಿಕವನ್ನು ತೊರೆಯಬೇಕಾದ ಅಥವಾ ಬೇರೆ ವೀಸಾ ಆಯ್ಕೆಗಳನ್ನು ಹುಡುಕಬೇಕಾದ ಒತ್ತಡಕ್ಕೆ ಸಿಲುಕ್ತಾರೆ. ಇದು ಕಳವಳಕಾರಿ ವಿಷಯ. ಈ ನೀತಿಯಲ್ಲಿನ ಬದಲಾವಣೆಗಳು ಸುಮಾರು ಎರಡು ಲಕ್ಷ ಮಕ್ಕಳ ಮೇಲೆ ಪರಿಣಾಮ ಬೀರಬಹುದು ಅಂತ ತಜ್ಞರು ಅಂದಾಜಿಸಿದ್ದಾರೆ.